ವಾರ್ತೆಯ ಮುಖ್ಯಾಂಶಗಳು.
ರೈತರ ಕುಟುಂಬಕ್ಕೆ ಆಸರೆಯಾದ ಸಚಿವ ಸಂತೋಷ್ ಲಾಡ್ 1.5 ಲಕ್ಷ ಮೌಲ್ಯದ ಹಳ್ಳಿಕಾರ ಎತ್ತು ಕೊಡಿಸಿ ರೈತರಿಗೆ ನೆರವು. ಬಿಜೆಪಿ ವತಿಯಿಂದ ತುರ್ತು ಪರಿಸ್ಥಿತಿಯ 50ನೇ ವಾರ್ಷಿಕ ಕರಾಳ ದಿನಾಚರಣೆ. ಮರ ಬಿದ್ದು 3 ದಿನವಾದರೂ ತೆರವು ಕಾರ್ಯ ಆಗಿಲ್ಲ, ರಸ್ತೆ ಸಂಚಾರ ಅಸ್ತವ್ಯಸ್ತ. ಉಸಿರು ನಿಂತ ಮೇಲೂ ಹೆಸರು ಉಳಿಯಲು ಕಾರಣ ಸಮಾಜ ಸೇವೆ. ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಉಚಿತ ಪಠ್ಯಪುಸ್ತಕ ವಿತರಣೆ ಉಪೇಂದ್ರ ಪೈ. ಪಟ್ಟಣ ಪಂಚಾಯತ್ ದಿವ್ಯ ನಿರ್ಲಕ್ಷ್ಯ, ಕಲುಷಿತಗೊಂಡ ಕುಡಿಯುವ ನೀರು. ಶ್ರೀ ಪದ್ಮ ಸೇವಾ ಟ್ರಸ್ಟ್ನಿಂದ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಶಾಲಾ ಬ್ಯಾಗ್ ವಿತರಣೆ. ಭರ್ಜರಿ ಕಾರ್ಯಾಚರಣೆ, 640 ಲೀಟರ್ ಗೋವಾ ಮದ್ಯ ವಶಕ್ಕೆ ಪಡೆದ ಅಬಕಾರಿ ಇಲಾಖೆ. ಪೊಲೀಸರ ಟೋಪಿಯ ವಿನ್ಯಾಸ ಬದಲಿಸಲು ಕರ್ನಾಟಕ ಪೊಲೀಸ್ ಇಲಾಖೆ ಚಿಂತನೆ. ಕದಂಬ ನ್ಯೂಸ್ ಫಸ್ಟ್ ವಿಶೇಷ ವರದಿ ಇಲ್ಲಿದೆ ನೋಡಿ. ರೈತ ಕುಟುಂಬಕ್ಕೆ ಆಸರೆಯಾದ ಸಚಿವ ಸಂತೋಷ್ ಲಾಡ್ 1.5 ಲಕ್ಷ ಮೌಲ್ಯದ ಹಳ್ಳಿಕಾರ ಎತ್ತು ಕೊಡಿಸಿ ರೈತರಿಗೆ ನೆರವು. ತಾಲೂಕಿನ ತುಮರಿಕಪ್ಪ ಗ್ರಾಮದಲ್ಲಿ ಎತ್ತುಗಳು ಇಲ್ಲದೆ ಕೃಷಿ ಕಾಯಕ ಮಾಡುತ್ತಿದ್ದ ಗ್ರಾಮದ ವೃದ್ಧ ದಂಪತಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಂದ 1.5 ಲಕ್ಷ ಮೌಲ್ಯದ ಎತ್ತುಗಳನ್ನು ಕೊಡಿಸುವ ಮೂಲಕ ರೈತ ಕುಟುಂಬಕ್ಕೆ ಆಸರೆಯಾಗಿದ್ದಾರೆ. ಗ್ರಾಮದ ಜಂಬುಲಿಂಗ ಸಂಗವ್ವ ಅಂಗಡಿ ದಂಪತಿಗಳು ಎತ್ತುಗಳಿಲ್ಲದ ಕಾರಣ 1.5 ಎಕರೆ ಜಮೀನನ್ನು ದೈಹಿಕ ಶ್ರಮದ ಮೂಲಕ ಉಳುಮೆ ಮಾಡುತ್ತಿದ್ದಾರೆ ಎಂಬ ವಿಷಯ ಸಚಿವರಿಗೆ ಗೊತ್ತಾದ ತಕ್ಷಣ ಸಚಿವ ಸಂತೋಷ್ ಲಾಡ್ ಅವರು ತಮ್ಮ ಆಪ್ತ ಕಾರ್ಯದರ್ಶಿ ಸೋಮಶೇಖರ್ ಬೆನ್ನೂರು ಅವರಿಗೆ ಕರೆ ಮಾಡಿ ಕಷ್ಟದಲ್ಲಿರುವ ತುಮರಿಕೊಪ್ಪ ರೈತರಿಗೆ ಒಂದು ಜೋಡಿ ಎತ್ತು ಕೊಡಿಸಿ ಎಂದು ತಿಳಿಸಿದ್ದರು. ಸಚಿವರ ಸೂಚನೆ ಮೇರೆಗೆ ಆಪ್ತ ಕಾರ್ಯದರ್ಶಿಗಳು ರೈತ ಮುಖಂಡರ ನೇತೃತ್ವದಲ್ಲಿ ರೈತನಿಗೆ ಎತ್ತು ಕೊಡಿಸಿದ್ದಾರೆ. ಮಂಗಳವಾರ ಕಲಘಟಗಿ ಜಾನುವಾರು ಸಂತೆಯಲ್ಲಿ 2 ಎತ್ತುಗಳನ್ನು ಖರೀದಿಸಲಾಯಿತು. ನಗರದ ಬೆಂಡಿಗೇರಿ ಓಣಿಯಲ್ಲಿ ಎತ್ತುಗಳಿಗೆ ಪೂಜೆ ಸಲ್ಲಿಸಿ ರೈತ ಜಂಬುಲಿಂಗ ಅಂಗಡಿ ಅವರಿಗೆ ಒಪ್ಪಿಸಲಾಗಿದೆ ಎಂದು ರೈತ ಮುಖಂಡರಾದ ಶಂಭಾಜಿ ಶೇಕಾಯಿ, ಪುಂಡಲೀಕ ಸೂರ್ಯವಂಶಿ ತಿಳಿಸಿದರು.
ಬಡವನ ಸಂಕಷ್ಟ ಅರಿತು ಸಚಿವ ಸಂತೋಷ್ ಲಾಡ್ ಸ್ಪಂದಿಸಿದ್ದಾರೆ. ನಮ್ಮಂತಹ ಸಣ್ಣ ರೈತರನ್ನು ಯಾರೂ ಕಣ್ಣೆತ್ತಿ ನೋಡದ ಸಂದರ್ಭದಲ್ಲಿ ಸಚಿವರು ನಮ್ಮ ಕೃಷಿ ಕಾಯಕಕ್ಕೆ ನೆರವಾಗಿದ್ದಾರೆ. ನಮ್ಮ ಜೀವ ಇರುವವರೆಗೂ ನಮ್ಮ ಕುಟುಂಬ ಸಚಿವ ಲಾಡ್ ಅವರನ್ನು ಸ್ಮರಿಸುತ್ತದೆ ಎಂದು ರೈತ ಜಂಬುಲಿಂಗ ಅಂಗಡಿ ತಿಳಿಸಿದರು. ಈ ವೇಳೆ ಗಿರೀಶ್ ಸೂರ್ಯವಂಶಿ, ತಾನಾಜಿ ಹುಲಿಹೊಂಡ, ಚಂದ್ರಶೇಖರ್ ಹುಲಿಹೊಂಡ, ವಸಂತ್ ಮುರಾರಿ, ಹರೀಶ್ ಸೂರ್ಯವಂಶಿ, ಬಸು ಶೇಕಾಯಿ ಇತರರು ಉಪಸ್ಥಿತರಿದ್ದರು. ಜೂನ್ 28ರಂದು ಕುಮಟಾ ತಾಲೂಕಿನ ಮಿರ್ಜಾನ್ ಗ್ರಾಮದಲ್ಲಿ ಬಿಜೆಪಿ ನಗರ ಹಾಗೂ ಗ್ರಾಮೀಣ ಮಂಡಳದ ವತಿಯಿಂದ ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನು ಆಚರಿಸಲಾಯಿತು. ನಂತರ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, 50 ವರ್ಷಗಳ ಹಿಂದೆ ಕಾಂಗ್ರೆಸ್ನ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿ ಸ್ವತಂತ್ರ ಭಾರತದ ಧ್ವನಿಯನ್ನೇ ಉಡುಗಿಸಿದ್ದರು ಎಂದರು. ಅಲ್ಲದೆ ತುರ್ತು ಪರಿಸ್ಥಿತಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕೆಯಾಯಿತು. ಕಾಂಗ್ರೆಸ್ನ ಈ ಕೃತ್ಯವನ್ನು ದೇಶದ ಜನತೆ ಎಂದಿಗೂ ಕ್ಷಮಿಸಲಾರದು ಎಂದರು. ಆದರೆ ಕಳೆದ 11 ವರ್ಷದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಭಾರತ ದೇಶ ಜಾಗತಿಕವಾಗಿ ಅತ್ಯಂತ ಶಕ್ತಿಯುತ ಮತ್ತು ಅತಿ ಬೇಗನೆ ಅಭಿವೃದ್ಧಿಯಾಗುತ್ತಿರುವ ದೇಶವಾಗಿ ಹೊರಹೊಮ್ಮಿದೆ ಎಂದರು. ಆದರೆ ಕಾಂಗ್ರೆಸ್ ಬರೀ ವೈಯಕ್ತಿಕ ಹಿತಾಸಕ್ತಿ ಮತ್ತು ಕುಟುಂಬ ರಾಜಕಾರಣ, ಹೋರಾಟಗಾರರನ್ನು ಹತ್ತಿಕ್ಕುವುದು, ಪತ್ರಿಕಾ ಸ್ವಾತಂತ್ರ್ಯಕ್ಕೆ ನಿರ್ಬಂಧ ಹೇರುವುದನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕಾಗಿ ಆ ಆಚರಣೆ ಪ್ರತಿಯೊಬ್ಬ ಭಾರತೀಯನಲ್ಲೂ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ರಕ್ಷಣೆಯ ಬಗೆಗಿನ ಚಿಂತನೆಗಳನ್ನು ಜೀವಂತವಾಗಿಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಕಾಂಗ್ರೆಸ್ನಂತಹ ಸರ್ವಾಧಿಕಾರಿ ಶಕ್ತಿಗಳ ಭಯಾನಕತೆಯನ್ನು ತಡೆಯಲು ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ Nagaraj Nayak, Subray Walke, GS Gunaga, GI Hegde, MG Bhat, Mirjan ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಹರಿಕಾಂತ್ರ, ಜಿಲ್ಲಾ ಪ್ರಮುಖರು, ಮಂಡಳದ ಪದಾಧಿಕಾರಿಗಳು, ಮಹಾಶಕ್ತಿ ಕೇಂದ್ರದ ಹಾಗೂ ಶಕ್ತಿ ಕೇಂದ್ರದ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರಗತಿಪಥ ಫೌಂಡೇಶನ್ ಶಿರಸಿ, ಸತ್ಯಂ ಅಕಾಡೆಮಿ ಶಿರಸಿ. ಶಿರಸಿಯ ಏಕೈಕ ನೀಟ್ ಕೋಚಿಂಗ್ ಸೆಂಟರ್ ಸತ್ಯಂ ಅಕಾಡೆಮಿಗೆ ನೀಟ್ ಪರೀಕ್ಷೆಯ ಯಶಸ್ಸಿನ ಗರಿ. NEET result 2025, Tejaswi Naik, score 526, 98.8%. ಇವರಿಗೆ ಹಾರ್ದಿಕ ಅಭಿನಂದನೆಗಳು. ಅಭಿನಂದನೆ ಕೋರುವವರು ಡಾಕ್ಟರ್ ಸತೀಶ್ ಕುಮಾರ್ ನಾಯ್ಕ್, ನಿರ್ದೇಶಕರು, ಆಡಳಿತಾಧಿಕಾರಿಗಳು, ನೀಟ್ ಕೆಸಿಇಟಿ ವಿಭಾಗ ಸಂಯೋಜಕರುಗಳು ಹಾಗೂ ಅಧ್ಯಾಪಕ ವೃಂದ, ಸತ್ಯಂ ಅಕಾಡೆಮಿ ಶಿರಸಿ. ಹೆಚ್ಚಿನ ಮಾಹಿತಿಗಾಗಿ 7483111909 ಹಾಗೂ 9731735232. ಇಮೇಲ್ ವಿಳಾಸ satyamsirsi@gmail.com. Coaching institute for NEET, KCET, PUC and high school sections.
ಮರ ಬಿದ್ದು 3 ದಿನಗಳಾದರೂ ಮರ ತೆರವುಗೊಳಿಸುವ ಕಾರ್ಯ ಅರಣ್ಯ ಇಲಾಖೆಯಿಂದ ಆಗಿಲ್ಲ ಎಂದು ಶನಿವಾರ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ತಾಲೂಕಿನ ಯಡಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೀಪನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದ್ದು, ಹೀಪನಹಳ್ಳಿ ಹಾಗೂ ಮೆಣಸಿನಕೇರಿಗೆ ಹೋಗುವ ರಸ್ತೆಯಲ್ಲಿ ಮರವೊಂದು ವಿದ್ಯುತ್ ಕಂಬದ ಮೇಲೆ ಮುರಿದು ಬಿದ್ದು 3 ದಿನಗಳಾಗಿವೆ. ಸಾರ್ವಜನಿಕರು, ವಿದ್ಯಾರ್ಥಿಗಳು ಹಾಗೂ ವಾಹನ ಸವಾರರು ದಿನವಿಡೀ ಸಂಚಾರ ಮಾಡುವ ರಸ್ತೆಯಲ್ಲಿ ಮರ ಮುರಿದು ಬಿದ್ದರೂ ಇದುವರೆಗೂ ಮರ ತೆರವು ಮಾಡುವ ಕಾರ್ಯ ಆಗಿಲ್ಲವೆಂದು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಮುತುವರ್ಜಿ ವಹಿಸಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಮರಣ ಹೊಂದಿದ ನಂತರ ಅವರು ಸಮಾಜಕ್ಕೆ ನೀಡಿದ ಸೇವೆ ನೋಡಿ ಸಮಾಜ ಸೇವೆಯ ಮೂಲಕ ಉಸಿರು ನಿಂತ ಮೇಲೂ ಹೆಸರು ಉಳಿಯಲು ಕಾರಣವಾಗುತ್ತದೆ ಎಂಬುದನ್ನು ಮನಗಂಡು ಸಮಾಜ ಸೇವೆಗೆ ಮುಂದಾಗಿದ್ದೇನೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ತಮ್ಮ ಟ್ರಸ್ಟ್ ವತಿಯಿಂದ ತಾಲೂಕಿನ ಕಿರವತ್ತಿಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ನೀಡಿದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶನಿವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಪ್ರಾಂಶುಪಾಲ ಜನಾರ್ದನ್ ಗಾಂವ್ಕರ್, ಶಿಕ್ಷಕ ಸತೀಶ್ ಯಲ್ಲಾಪುರ, ಜಿಲ್ಲಾ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಅಜಯ್ ನಾಯಕ್ ಉಪಸ್ಥಿತರಿದ್ದರು. ಜೂನ್ 28ರಂದು ನಗರದ ಪ್ರತಿಷ್ಠಿತ ಎಂಇಎಸ್ ಸಂಸ್ಥೆಯ ತೆಲಂಗ ಪ್ರೌಢಶಾಲೆಯಲ್ಲಿ ಉಚಿತ ಪಠ್ಯಪುಸ್ತಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶನಿವಾರ ನೆರವೇರಿಸಿ ಮಾತನಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು, ಕರ್ನಾಟಕದಲ್ಲಿ ಅತ್ಯಂತ ಶಿಸ್ತುಬದ್ಧವಾದ ತೆಲಂಗ ಪ್ರೌಢಶಾಲೆಗೆ ಪ್ರತಿ ವರ್ಷದಂತೆ ವಿದ್ಯಾರ್ಥಿಗಳಿಗೆ ಉಚಿತ ಪಠ್ಯಪುಸ್ತಕವನ್ನು ನಮ್ಮ ಉಪೇಂದ್ರ ಪೈ ಟ್ರಸ್ಟ್ ವತಿಯಿಂದ ನೀಡಲಾಗುತ್ತದೆ ಎಂದು ಹೇಳಿದರು. ಈ ಶಾಲೆಗೆ ಇದು ನನ್ನ ಅಳಿಲು ಸೇವೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ದೇಶಕ್ಕೆ ಉತ್ತಮ ನಾಗರಿಕರಾಗಬೇಕೆಂದು ಹೇಳಿದರು. ಅಲ್ಲದೆ ಯಾವುದೇ ಬಡ ವಿದ್ಯಾರ್ಥಿಗಳಿಗೆ ಶಾಲೆಯ ಪಠ್ಯಪುಸ್ತಕ ಬೇಕಾದಲ್ಲಿ ನನಗೆ ತಿಳಿಸಿದರೆ ಆ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ವಿತರಿಸಲಾಗುವುದು ಎಂದರು. ನಂತರ ಮುಖ್ಯ ಶಿಕ್ಷಕಿ ಅಮೃತ ಬೀಳಗಿಯವರು ಮಾತನಾಡಿ, ವಿದ್ಯೆ ಎನ್ನುವುದು ಅತ್ಯಂತ ಮಹತ್ವದ ಸಂಪತ್ತು. ವಿದ್ಯೆಯನ್ನು ಪಡೆದವನು ಅಗಾಧವಾದ ಶಕ್ತಿ ಉಳ್ಳವನಾಗುತ್ತಾನೆ. ಅಂಥವರಲ್ಲಿ ಒಬ್ಬರಾದ ಉಪೇಂದ್ರ ಪೈ ಆಗಿದ್ದಾರೆ ಎಂದರು.
ಅಲ್ಲದೆ ನಮ್ಮ ಶಾಲೆಗೆ ಇಂದು ಅವರು ಉಚಿತ ಪಠ್ಯಪುಸ್ತಕ ನೀಡಿರುವ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಾದ ನೀವು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಶಾಲೆಗೆ ಹಾಗೂ ದಾನಿಗಳಿಗೆ ಕೀರ್ತಿ ತರಬೇಕು ಎಂದರು. ದಾನವನ್ನು ಎಲ್ಲರೂ ಮಾಡುವುದಿಲ್ಲ, ಅದರಲ್ಲಿ ಕೆಲವರು ಇಂತಹ ದಾನ ಧರ್ಮ ಮಾಡುವಲ್ಲಿ ಸದಾ ಮುಂಚೂಣಿಯಲ್ಲಿರುತ್ತಾರೆ. ಅಂಥವರಲ್ಲಿ ಒಬ್ಬರಾದ ಈ ಉಪೇಂದ್ರ ಪೈ ಅವರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರುಗಳಾದ ವೆಂಕಟೇಶ್ ಜೋಗ್ಲೇಕರ್, ಸುಮಾ ಹೆಗಡೆ, ಗಿರೀಶ್ ಹೆಗಡೆ, ದೈಹಿಕ ಶಿಕ್ಷಕ ಚಂದ್ರಕಾಂತ್ ತಳವಾರ್ ಹಾಗೂ ಜೆಡಿಎಸ್ ಯುವ ಕಾರ್ಯಕರ್ತ ರೋಹಿತ್ ನಾಯ್ಕ್ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕೊಡ್ತಕ್ಕಂಥ ಕಾರ್ಯಕ್ರಮ ಈ ವರ್ಷ ನಿಮ್ಮ ತೆಲಂಗಾಣ ಪ್ರೌಢಶಾಲೆಯಲ್ಲಿ ನಡೆಸ್ತಾ ಇದ್ದೇವೆ. ಹಾಗಾಗಿ ನಮ್ಮ ಟ್ರಸ್ಟಿನ ಉದ್ದೇಶ, ಟ್ರಸ್ಟ್ ಅಂದ ತಕ್ಷಣ ಇದು ಕೆಲವರು NGO ಅಂತ ತಿಳ್ಕೊಂಡ್ರೆ, NGO ಅಲ್ಲ ಇದು, ಇದು ನಮ್ಮ ಸ್ವಂತ ಟ್ರಸ್ಟ್. ನಮ್ಮ ಆದಾಯ ಏನಿದೆ ಒಂದು ವರ್ಷದಲ್ಲಿ, ನಮ್ಮ ಆದಾಯದಲ್ಲಿ ಬಹುಶಃ 100 ರೂಪಾಯಿ ನಾವು ಗಳಿಸಿದ್ರೆ, ದುಡಿದಿದ್ರೆ 75 ರೂಪಾಯಿಯನ್ನ ದಾನ ಮಾಡಬೇಕು ಅಂತಕ್ಕಂಥ ನಮ್ಮ ಒಂದು ಉದ್ದೇಶದಿಂದ ಈ ವರ್ಷ ಸುಮಾರು 40,000 ಇಂಥ ನೋಟ್ಬುಕ್ ಪಠ್ಯಪುಸ್ತಕ ಕೊಡ್ತಾ ಇದ್ದೇವೆ. ಜೊತೆಯಲ್ಲಿ ಕೇಳಿದಂಥ ಪ್ರೌಢಶಾಲೆಗೂ ಕೊಡ್ತೇವೆ, ಪ್ರಾಥಮಿಕ ಶಾಲೆಗಳಿಗೂ, ಅಂಗನವಾಡಿಗಳಿಗೂ, ಎಲ್ಲ ಕಡೆಗೂ ಯಾರು ಬಂದು ಮತ್ತೆ ನೋಟ್ಬುಕ್ ಕೇಳ್ತಾರೆ ಅವ್ರಿಗೆ ಕೊಡ್ತೇವೆ. ಆದರೆ ನಾವು 8th 9th 10th ಮಾತ್ರ ಎಲ್ಲ ಕಡೆಗೆ ಕಂಪಲ್ಸರಿ ಕಡ್ಡಾಯವಾಗಿ ಕೊಡ್ತಾ ಇದ್ದೇವೆ. ಇದರ ಉದ್ದೇಶ ಪ್ರತಿಯೊಂದು ಮಕ್ಕಳು ಕೂಡ ಚೆನ್ನಾಗಿ ಕಲಿಬೇಕು, ಪ್ರತಿಯೊಬ್ಬರು ಒಳ್ಳೆಯ ವ್ಯಕ್ತಿಗಳಾಗಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ನಾವು ನೀಡ್ತಾ ಇರೋದು. ಇವತ್ತು ಶಾಲೆಗಳಲ್ಲಿ ಇವತ್ತು 8th 9th 10th ಈ 3 ಕ್ಲಾಸ್ನಲ್ಲಿ ನಿಮಗೇನಾದರೂ ನಾವು ಸ್ವಲ್ಪ ಮಾರ್ಗದರ್ಶನ ಮಾಡಿದ್ರೆ ನೀವು ಕೇಳೋ ಪರಿಸ್ಥಿತಿಯಲ್ಲಿ ಇದ್ದೀರಿ. ಇದೇ ಆ ಕಡೆ ನೀವು ಮುಂದಿನ ವರ್ಷ PUCಗೆ ಹೋದರೆ ಬಹುಶಃ ನೀವು ಹಿರಿಯರಾಗ್ತೀರಿ, ಬುದ್ಧಿವಂತರಾಗ್ತೀರಿ, ಹಾಗೆ ನಮ್ಮ ಮಾತು ಕೇಳೋ ಪರಿಸ್ಥಿತಿ ಇರೋದಿಲ್ಲ. ಹಾಗೆ ನಾನು ಈಗ ನಿಮ್ಮ ಈ ವಯಸ್ಸಿನಲ್ಲೇ ಈ ಕ್ಲಾಸ್ನಲ್ಲಿ ಯಾಕೆ ಹೇಳೋದು ಕೇಳಿದ್ರೆ, ಎಲ್ಲರೂ ಶಿಕ್ಷಣವನ್ನು ಕಲಿತು ಎಲ್ಲರೂ ಒಳ್ಳೆಯ ವ್ಯಕ್ತಿಗಳಾಗೋ ಜೊತೆಯಲ್ಲಿ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಸಂಪಾದನೆಯನ್ನು ಮಾಡಿ ನಾವು ಒಳ್ಳೆಯ ವ್ಯಕ್ತಿಗಳಾಗಬೇಕನ್ನೋದೇ ಉದ್ದೇಶ.
ನಗರದ ಕೆಲವು ವಾರ್ಡ್ಗಳಲ್ಲಿ ಕಲುಷಿತ ನೀರಿನ ಹಾವಳಿ. ಇಂಥ ಕಲುಷಿತ ನೀರನ್ನು ಕುಡಿದರೆ ಸಾರ್ವಜನಿಕರು ಸಾಂಕ್ರಾಮಿಕ ರೋಗ ಎದುರಿಸುವ ಭೀತಿ ಉಂಟಾಗಿದ್ದು ಬೇರೆ ಎಲ್ಲಿಯೂ ಅಲ್ಲ, ಇದೇ ನಗರದ ಕೆಲವು ವಾರ್ಡ್ಗಳಲ್ಲಿ. ಇಲ್ಲಿದೆ ನೋಡಿ ಅದರ ಒಂದು ವರದಿ.
ಅಧಿಕಾರಿಗಳೇ, ದಿನ ಬೆಳಗಾದರೆ ಪಟ್ಟಣ ಪಂಚಾಯತ್ ಸುಪ್ರಭಾತ ದಿನವಿಡೀ ಕೇಳುತ್ತೇವೆ. ನಿಮ್ಮ ಅಕ್ಕಪಕ್ಕದ ಪರಿಸರವನ್ನು ಸ್ವಚ್ಛವಾಗಿ ಇಡಿ, ಕಸವನ್ನು ಪಟ್ಟಣ ಪಂಚಾಯತ್ ಡಬ್ಬಿಗೆ ಕೊಡಿ ಎಂದು. ಇವೆಲ್ಲವೂ ತೋರಿಕೆಗೆ ಮಾತ್ರವೇ? ಪಟ್ಟಣ ಪಂಚಾಯತ್ ಅಧಿಕಾರಿಗಳೇ, ಇತ್ತ ಕಡೆ ಗಮನಿಸಿ. ನೀರು ಈ ತರಹ ಬಿಟ್ಟರೆ ಎಲ್ಲ ಸಂಪ್, ಟ್ಯಾಂಕ್ ಎಲ್ಲವೂ ತುಂಬಿದ ನೀರು ಕಲುಷಿತವಾಗಿ ಬಿಡುವುದಿಲ್ಲವೇ? ಇದಕ್ಕೆಲ್ಲ ಯಾರು ಹೊಣೆ? ಎಲ್ಲರ ಮನೆಯ ಟ್ಯಾಂಕ್, ಸಂಪ್ ಕ್ಲೀನ್ ಮಾಡುವವರು ಯಾರು? ಈ ತರಹ ನೀರು ಬಿಡುತ್ತೇವೆ ಅಂತಾದರೂ ಹೇಳಬೇಕಲ್ಲವೇ? ಜನರ ಜೀವದ ಜೊತೆ ಚೆಲ್ಲಾಟವೇಕೆ? ಕೆಲವು ವಾರ್ಡ್ ನಿವಾಸಿಗಳು ಪ್ರಶ್ನೆ ಮಾಡುತ್ತಿದ್ದಾರೆ, ಉತ್ತರಿಸಿ. ಶಿರಸಿಯ ಶ್ರೀ ಪದ್ಮಾ ಸೇವಾ ಟ್ರಸ್ಟ್ ಇದು ಅನಾಥ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡುವ ಸಲುವಾಗಿ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಎಂಬ ಅನಾಥ ಪ್ರಾಣಿ ಪಕ್ಷಿಗಳ ಅನಾಥಾಶ್ರಮವನ್ನು ಮಾಡಿದ್ದು, ಇದರ ಜೊತೆಗೆ ಕಳೆದ ವರ್ಷದಿಂದ ಶಿಕ್ಷಣಕ್ಕೂ ಪ್ರೋತ್ಸಾಹವನ್ನು ನೀಡುವ ಸಲುವಾಗಿ ಆರ್ಥಿಕವಾಗಿ ಹಿಂದೆ ಇರುವ ಪ್ರಭಾವವಂತ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡುವ ಕಾರ್ಯಕ್ರಮವನ್ನು ಮಾಡುತ್ತಿದೆ. ಶ್ರೀ ಪದ್ಮ ಸೇವಾ ಟ್ರಸ್ಟ್ ಇವರು ಸಿದ್ದಾಪುರ ತಾಲೂಕಿನ ಕಿಬ್ಬಳ್ಳಿ ಗ್ರಾಮದ ಶ್ರೀ ಮಹಾಗಣಪತಿ ಪ್ರೌಢಶಾಲೆಯ ಮಕ್ಕಳಿಗೆ ನೋಟ್ಬುಕ್ಗಳನ್ನು ಹಾಗೂ ಈ ಶಾಲೆಯ 8ನೇ ತರಗತಿಯ ಎಲ್ಲ ಮಕ್ಕಳಿಗೂ ಶಾಲಾ ಬ್ಯಾಗ್ಗಳನ್ನು ವಿತರಿಸಲಾಯಿತು. ಅಷ್ಟೇ ಅಲ್ಲದೆ ಇದೇ ಶಾಲೆಯ 8ನೇ ತರಗತಿಯಲ್ಲಿ ಓದುತ್ತಿರುವ ಚರಣ್ ಎಂಬ ವಿದ್ಯಾರ್ಥಿಗೆ 3 ವರ್ಷಗಳ ಅವನ ಎಲ್ಲ ಶೈಕ್ಷಣಿಕ ಖರ್ಚನ್ನು ಶ್ರೀ ಪದ್ಮಾ ಸೇವಾ ಟ್ರಸ್ಟ್ ಭರಿಸುವುದಾಗಿ ಈ ವಿದ್ಯಾರ್ಥಿಯನ್ನು 3 ವರ್ಷಗಳವರೆಗೆ ದತ್ತು ತೆಗೆದುಕೊಳ್ಳಲಾಯಿತು. ಒಂದು ವೇಳೆ ಈ ವಿದ್ಯಾರ್ಥಿಯು ಎಸ್ಎಸ್ಎಲ್ಸಿಯಲ್ಲಿ 90% ಅಂಕವನ್ನು ಗಳಿಸಿದರೆ ಅವನ ಮುಂದಿನ ಶಿಕ್ಷಣದ ವೆಚ್ಚವನ್ನು ಕೂಡ ಭರಿಸುವುದಾಗಿ ಇದೇ ಸಂದರ್ಭದಲ್ಲಿ ಶ್ರೀ ಪದ್ಮಾ ಸೇವಾ ಟ್ರಸ್ಟ್ನ ಮುಖ್ಯಸ್ಥೆ ಪೂಜಾ ರಾಜ್ ಹಾಗೂ ಸಂಸ್ಥಾಪಕರಾದ BS Rajendra ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರೌಢಶಾಲೆಯ ಅಧ್ಯಕ್ಷರಾದ ನಾಗಪತಿ ಭಟ್ ಉಪಸ್ಥಿತರಿದ್ದರು ಹಾಗೂ ಶ್ರೀ ಮಹಾಗಣಪತಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಅನಿತಾ ಬಿ ಸಿರ್ಸಿಕರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ನಡೆಯಿತು. ಗಡಿ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಅಬಕಾರಿ ಇಲಾಖೆ ಭರ್ಜರಿ ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಗೋವಾದಿಂದ ಕರ್ನಾಟಕಕ್ಕೆ ಗೋವಾ ಮದ್ಯವನ್ನು ಸಾಗಾಟ ಮಾಡುತ್ತಿದ್ದ ವಾಹನ ವಶಕ್ಕೆ ಪಡೆದಿದ್ದಾರೆ. ಆರೋಪಿಗಳು ಪರಾರಿಯಾಗಿದ್ದು, ಈ ಕುರಿತು ಅಬಕಾರಿ ಇಲಾಖೆ ಡಿವೈಎಸ್ಪಿ ಮಂಗಳೂರು ಕೇಂದ್ರ ಕಚೇರಿಯಿಂದ ಗಡಿಯಲ್ಲಿ ಅಕ್ರಮ ಗೋವಾ ಮದ್ಯ ಸಾಗಾಟ ಹೆಚ್ಚಾಗುತ್ತಿದ್ದು, ಇದನ್ನು ತಡೆಯಲು ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಮಾಜಾಳಿ ಗಡಿ ಬಳಿಯ ಅಧಿಕಾರಿಗಳು ಮಿಂಚಿನ ಕಾರ್ಯಾಚರಣೆ ನಡೆಸಿ 4 ಪ್ರಕರಣಗಳನ್ನು ದಾಖಲಿಸಿದ್ದಾರೆ. 7 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಗೋವಾ ಮದ್ಯ ಹಾಗೂ 4 ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. 640 ಲೀಟರ್ ಗೋವಾ ಮದ್ಯ, 72 ಬಿಯರ್ ಕ್ಯಾನ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. 4,37,000 ಮೌಲ್ಯದ ಗೋವಾ ಮದ್ಯ, 2,80,000 ಮೌಲ್ಯದ ದ್ವಿಚಕ್ರ ವಾಹನ ವಶಕ್ಕೆ ಪಡೆದಿದ್ದೇವೆ. ಒಟ್ಟು 7,17,000 ಮೌಲ್ಯದ ಗೋವಾ ಮದ್ಯ ಹಾಗೂ ಸಿಕ್ಕ ವಾಹನ ಮಾಲೀಕರ ಮೇಲೆ ಪ್ರಕರಣ ದಾಖಲಿಸುತ್ತೇವೆ ಎಂದಿದ್ದಾರೆ.
ಪೊಲೀಸರ ಟೋಪಿಯ ವಿನ್ಯಾಸ ಬದಲಾಯಿಸಲು ಕರ್ನಾಟಕ ಪೊಲೀಸ್ ಇಲಾಖೆ ಚಿಂತನೆ ನಡೆಸಿದ್ದು, ಇದನ್ನು ಆದಷ್ಟು ಶೀಘ್ರದಲ್ಲಿ ಅನುಷ್ಠಾನ ಮಾಡಿದ್ದಲ್ಲಿ ಪೊಲೀಸ್ ವ್ಯವಸ್ಥೆಗೆ ಹೊಸ ರೂಪ ಸಿಗಲಿದೆ ಎಂದು ಕಾಂಗ್ರೆಸ್ ಮುಖಂಡ ಸಂತೋಷ್ ಶೆಟ್ಟಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರಕಟಣೆ ನೀಡಿರುವ ಅವರು, ಈಗಾಗಲೇ ಡಿಜಿಪಿ ಕಚೇರಿಯಲ್ಲಿ ವಿವಿಧ ರಾಜ್ಯಗಳ ಪೊಲೀಸ್ ಕ್ಯಾಪ್ಗಳನ್ನು ಗೃಹ ಸಚಿವ ಡಾ ಪರಮೇಶ್ವರ್ ಪರಿಶೀಲನೆ ನಡೆಸಿದ್ದು, ಇದು ರಾಜ್ಯ ಸರ್ಕಾರದ ಗೃಹ ಸಚಿವರ ಶ್ಲಾಘನೀಯ ಕ್ರಮ ಎಂದರು. ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗೋವಾದಲ್ಲಿ ಇರುವಂತಹ ಪಿ ಕ್ಯಾಪ್ ಮಾದರಿಯನ್ನು ಗೃಹ ಸಚಿವರು ವೀಕ್ಷಿಸಿದ್ದು, ಅದು ಅನುಷ್ಠಾನವಾದಲ್ಲಿ ಪೊಲೀಸರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸಲು ಅನುಕೂಲ ಆಗಲಿದೆ ಎಂದು ತಿಳಿಸಿದರು. ಈಗಿರುವ ಟೋಪಿಯ ಮಾಡೆಲ್ ಹಳೆಯದಾಗಿದ್ದು ಭಾರವೂ ಹೆಚ್ಚಿದೆ. ಕಾರಣ ತೆಳುವಾದ ನೂತನ ಪಿ ಕ್ಯಾಪ್ ಮಾದರಿ ಅಗತ್ಯವಿದೆ ಎಂದಿರುವ ಸಂತೋಷ್ ಶೆಟ್ಟಿ, ಆದಷ್ಟು ಬೇಗ ಈಗಿರುವ ಟೋಪಿಯ ಬದಲಾವಣೆ ಮಾಡಲಿ ಎಂದು ಹೇಳಿದ್ದಾರೆ.
ಕದಂಬ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.